D C M D K Shi power stroke, ಹೈಕಮಾಂಡ್ಗೆ ಶಾಕ್. ಡಿಕೆಶಿ ಡಿಮ್ಯಾಂಡ್ ಕೇಳಿ ಥಂಡ ಹೊಡೆದ್ರ ವರಿಷ್ಠರು. ಮೊನ್ನೆ ಡಿಕೆಶಿ ದೆಹಲಿ ದಂಡಯಾತ್ರೆ ವೇಳೆ ಹಾಗಾದ್ರೆ ಆಗಿದ್ದೇನು? ಡಿಕೆಶಿಗೆ ಕಾಂಗ್ರೆಸ್ ಹೈಕಮಾಂಡ್ ಸಂದೇಶ ಏನ್ ಕೊಟ್ಟಿತ್ತು? ದೆಹಲಿ ಭೇಟಿ ವೇಳೆ ಡಿಕೆ ಶಿವಕುಮಾರ್ ಪವರ್ ಡಿಮ್ಯಾಂಡ್. ಮೂರು ದಿನದ ಹಿಂದೆ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗಿರ್ತಾರೆ. ಏನ್ ಮಾಡ್ತೀರೋ ಗೊತ್ತಿಲ್ಲ, ಆದಷ್ಟು ಬೇಗ ತೀರ್ಮಾನ ಮಾಡಿ, ನಾನು ಪಕ್ಷದ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋದಕ್ಕೆ ಸಿದ್ಧ ಇದ್ದೀನಿ, ಮೊದಲು ನೀವು ಅಧಿಕಾರ ಹಂಚಿಕೆ ಬಗ್ಗೆ ಸ್ಪಷ್ಟನೆ ಕೊಡಿ ಅಂತ ಕೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮೊದಲಿನಿಂದಲೂ ಹೇಳ್ಕೊಂಡು ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತ ಮೂರರ ಮೇ ಜೂನ್ ನಲ್ಲಿ ಒಂದು ಸಂಧಾನ ಆಗಿರತ್ತೆ, ನನಗೆ ಭರವಸೆಯನ್ನ ನೀಡಲಾಗತ್ತೆ ಪವರ್ ಶೇರಿಂಗ್ ನ ಕುರಿತಾಗಿ ಅಂತ. ಅದರ ಬಗ್ಗೆಯೇ ಈಗ ಹೈಕಮಾಂಡ್ ಮುಂದೆ ಡಿಮಾಂಡ್ ಇಟ್ಟಿದ್ದಾರೆ. ನಿಮಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಬೇಕಾ, ನಾನು ರೆಡಿ ಇದ್ದೀನಿ, ಆದ್ರೆ ಪವರ್ ಶೇರಿಂಗ್ ಬಗ್ಗೆ ನೀವೇನು ನನಗೆ ಭರವಸೆ ಕೊಟ್ಟಿದ್ರಲ್ಲ ಅದನ್ನ ಈಡೇರಿಸಿ, ಅಧಿಕಾರ ಹಸ್ತಾಂತರ ಯಾವಾಗ ಮಾಡ್ತೀರಾ ಅನ್ನೋದನ್ನ ಮೊದಲು ಹೇಳಿ ಅಂದಿದ್ದಾರೆ. ಅಧಿಕಾರ ಹಂಚಿಕೆಯ ಸೂತ್ರ ಹೇಗೆ ಬಗೆಹರಿಸ್ತೀರಿ? ಡಿಕೆಶಿ ಡಿಮಾಂಡ್ಗೆ ಈಗ ಹೈಕಮಾಂಡ್ ಪೇಚಿಗೆ ಸಿಲುಕೊಂಡಿದೆ. ಒಂದು ಕಡೆ ಸಿದ್ದರಾಮಯ್ಯ ಬಣ ಹಿಂದೆ ಸರಿಯೋ ಮಾತೇ ಇಲ್ಲ ಅಂತಿದ್ದಾರೆ, ಮತ್ತೊಂದು ಕಡೆ ಡಿಕೆಶಿ ಈ ಬಾರಿ ನಾನು ಹಿಂದೆ ಸರಿಯಲ್ಲ ಅಂತಿದ್ದಾರೆ. ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಬೆಳವಣಿಗೆ ಬಗ್ಗೆ ಡಿಕೆಶಿ ಮಾಹಿತಿ ಕೊಟ್ಟಿದ್ದಾರೆ. ವೇಣುಗೋಪಾಲ್ಗೆ ತಮ್ಮ ಅನಿವಾರ್ಯತೆಯನ್ನ ವಿವರಿಸಿದ್ದಾರೆ. ತಾವು ಯಾಕೆ ಮುಂದುವರಿಬೇಕು ಅಂತ ಡಿಕೆಶಿ ಮಾತಾಡಿದ್ದಾರೆ. ಸಿದ್ದು ಬಣದ ಸಚಿವರಿಂದ ಪದೇ ಪದೇ ಬದಲಾವಣೆಯ ಹೇಳಿಕೆಗಳು ಬರ್ತಾ ಇದೆ. ಜೊತೆಗೆ ಸಿಎಂ ಬದಲಾವಣೆ ಇಲ್ಲ ಅಂತ ಕೂಡ ಅವರೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಧ್ಯಕ್ಷ ಸ್ಥಾನ ಸರಿಯಾಗಿ ನಿಭಾಯಿಸಿದ್ರು ಇಲ್ಲಿ ಗೌರವ ಸಿಗ್ತಾ ಇಲ್ಲ. ಕಾಂಗ್ರೆಸ್ಗೆ ಆಗುವ ನಷ್ಟದ ಬಗ್ಗೆ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ ಡಿಕೆಶಿ. ಇದರ ಜೊತೆ ಜೊತೆಗೆ ಇತ್ತೀಚೆಗಿನ ದಿನಗಳಲ್ಲಿ ಈ ಮೂರು ದಿನಗಳಲ್ಲಿ ಅಗ್ರೆಸಿವ್ ಆಗಿ ಮುನ್ನುಗ್ಗುತ್ತಾ ಇದ್ದಾರೆ ಡಿಕೆಶಿ. ಮಲ್ಲಿಕಾರ್ಜುನ ಖರ್ಗೆ ಕುಂಭಮೇಳವನ್ನ ಪ್ರಶ್ನಿಸಿದ್ರು, ಅದೇ ಕುಂಭಮೇಳಕ್ಕೆ ಹೋಗಿ ಪುಣ್ಯಸ್ನಾನ ಮಾಡಿ ಬಂದ್ರು. ವಾಪಸ್ ಬಂದ ಮೇಲೆ ಹೇಳಿಕೆ ಕೊಟ್ರು, ಕೆಪಿಸಿಸಿ ಅಧ್ಯಕ್ಷ ನಾನೇ, ಮುಂದಿನ ಎಲೆಕ್ಷನ್ ನನ್ನದೇ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ ಅಂತ. ಈಶಾ ಫೌಂಡೇಶನ್ನಲ್ಲಿ ಅಮಿತ್ ಶಾ ಅವರ ಜೊತೆಗೆ ಕೂತು ತೆಗೆಸಿಕೊಂಡ, ಅಂದ್ರೆ ಮಧ್ಯದಲ್ಲಿ ಜಗ್ಗಿ ವಾಸುದೇವ್ ಇದ್ರು, ಅಕ್ಕಪಕ್ಕ ಕೂತ ಫೋಟೋ ಹಾಗೂ ವಿಜುವಲ್ಸ್ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯಿತು. I have an option, ನನಗೆ ಅವಕಾಶಗಳು ಹೇರಳವಾಗಿವೆ ಅಂತ ಹೈಕಮಾಂಡ್ಗೆ ತಿಳಿಸೋ ಪ್ರಯತ್ನವನ್ನ ಡಿಕೆಶಿ ಮಾಡಿದ್ದಾರೆ. ಮೂರು ದಿನಗಳ ಹಿಂದೆ ಹೈಕಮಾಂಡ್ಗೆ ಹೋಗಿದ್ದಾರೆ, ಇದೇ ಸಂದೇಶ ಕೊಟ್ಟು ಬಂದ್ರ. ಕರ್ನಾಟಕ ಬಂದ್ಗೆ ನಾರಾಯಣಗೌಡ ಬೆಂಬಲ ಇಲ್ಲ, ಬಂದ್ಗೆ ಬೆಂಬಲ ನೀಡಲ್ಲ ಅಂತ ನಾರಾಯಣಗೌಡ ಹೇಳಿದ್ದಾರೆ. ನಾನು ಕೆಪಿಎಸ್ಸಿ ವಿದ್ಯಾರ್ಥಿಗಳ ಪರ ಹೋರಾಟ ಮಾಡಬೇಕಿದೆ, ವಿದ್ಯಾರ್ಥಿಗಳ ಪರ ಮಾರ್ಚ್ ಮೂರರಿಂದ ಹೋರಾಟಕ್ಕೆ ಮುಂದಾಗ್ತೇನೆ, ಈ ಕರ್ನಾಟಕ ಬಂದ್ಗೆ ನನ್ನ ಬೆಂಬಲ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.